ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಫ್ಯಾನ್ಸ್ಗಳಿಗೆ ಮಾತ್ರ ಇದು ಬ್ಯಾಡ್ ನ್ಯೂಸ್ ಅಂತ ಹೇಳಬೇಕು. ಗೊತ್ತಿರ್ಬೋದು, ಆದರೆ ನಿಮಗೆಲ್ಲ ಗೊತ್ತಾಗಿದೆ ಅಂತ ಹೇಳ್ತೀನಿ. Will Jacks topley ಅವರು ಅವರ ದೇಶಕ್ಕೆ ಹೋಗಿದ್ದಾರೆ T20 world ಕಪ್ಗೆ ಪ್ರಿಪರೇಷನ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಬೇಕು. ಇದ್ರ ಬಗ್ಗೆ will Jacks ಅವರು ಏನಂತ ಹೇಳಿದರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಕೆಲವೊಂದಷ್ಟಲ್ಲ ಎಲ್ಲ RCB ಫ್ಯಾನ್ಸ್ಗಳಪ್ಪ ಏನಪ್ಪ ಬೇಡ್ಕತ್ತಿದ್ರು, ಏನಪ್ಪ ಅನ್ಕತ್ತಿದ್ರು ವಿಚಾರ ಕೇಳಿದ್ಮೇಲೆ ಅಂದ ಮೇಲೆ ಗುರು, CSK ಮೇಲೆ ಒಂದು ಪಂದ್ಯ ಆಡಿದ್ರೆ ಸಾಕಾಗೋದಲ್ಲ ಗುರು, ಅವ್ರ ಮೇಲೆ ಗೆದ್ದಿರೋ ಸಾಕಾಗೋದು ಅಂತ ಗೆಲ್ತೀವೋ ಬಿಡ್ತೀವೋ, ಸೆಕೆಂಡ್ ಅವ್ರು ಇದ್ರು ಗೆಲ್ತೀವೋ ಬಿಡ್ತೀವೋ, ಆದರೆ ಇವ್ರು ಇದ್ದಿತ್ತು ಅಂದ್ರೆ ಒಂಥರ ಭಯ ಇರುತ್ತೆ ಅಂತ ಹೇಳ್ಬೇಕು. ಯಾಕಂದರೆ RCB ತಂಡಕ್ಕೆ ಗೆಲ್ಲಲೇಬೇಕು, ಅದು ಕೂಡ 18ರಿಂದ ಗೆದ್ದಬೇಕು ಅಥವಾ 18 ಅವರಿದ್ದಾಗಲೇ ಚೇಸ್ ಮಾಡಬೇಕು RCB ತಂಡ ಅಂತ ಗೊತ್ತಿರ್ಬೋದು ಅಂತ ಹೇಳ್ಬೇಕು. Will Jacks ಇದ್ದಿರೋ ಒಂಥರ ಕಥೆನೇ ಬೇರೆ ಅನ್ನಂಗಿತ್ತು ಅಂತ ಹೇಳ್ಬೇಕು. ಯಾಕಂದರೆ ಆ ರೀತಿ ಆಟ ಆಡ್ತಿರೋ will Jacks ಅಂತ ಹೇಳ್ಬೇಕು. ಅಂದರೆ ಸ್ಟ್ರೆಂತ್ ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು. ಈಗ ಇವ್ರ ಜಾಗವನ್ನು ಮ್ಯಾಕ್ಸಲ್ಲೇ ತುಂಬಬೇಕು, ಇನ್ನು ಯಾರು ಕೂಡ ಆಗೋದಿಲ್ಲ ಅಂತ ಹೇಳ್ಬೇಕು. ಮ್ಯಾಕ್ಸಲ್ಲಿ ಅವರು ಮತ್ತೆ ಬ್ಯಾಕ್ ಟು the ಫಾರ್ಮ್ಗೆ ಬರಬೇಕು ಗುರು CSK ಮೇಲೆ ಅಂತ ಹೇಳ್ತೀನಿ. ಲಾಸ್ಟ್ ಇನ್ನಿಂಗ್ಸ್ ಲಾಸ್ಟ್ ವರ್ಷ ಯಾವ ರೀತಿ ಆಡ್ರು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ, ಅದು ಕೂಡ CSK ಅಂತ ಗೊತ್ತಿರ್ಬೋದು, CSK ವಿರುದ್ಧ ಅಂತವ. ಈಗ will Jacks ಅವರು ಅಂತ ಹೇಳ್ರಪ್ಪ ಅಂತಾರೆ, ಎಲ್ಲ RCB ಫ್ಯಾನ್ಸ್ಗಳ ಹತ್ರಲ್ಲೂ ಕೂಡ ನಾನು ಕ್ಷಮೆಯನ್ನು ಕೋರ್ತೀನಿ, ನಾನು ಇಲ್ಲಿವರೆಗೂ ಚೆನ್ನಾಗಿ ಆಟ ಆಡಿದ್ದೀನಿ ಅಂತ ಭಾವಿಸ್ತೀನಿ. ಮತ್ತು RCB ಫ್ಯಾನ್ಸ್ಗಳು ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು ಅಂತ ಹೇಳ್ತೀನಿ. ನಾನು ಚೆನ್ನಾಗಿ ಆಡಲಿಲ್ಲ ಅಂದಾಗೂ ಕೂಡ ಸಪೋರ್ಟ್ ಮಾಡಿದ್ರು, ಮತ್ತು ನಾನು ಚೆನ್ನಾಗಿ ಆಡಿದಾಗ ತುಂಬಾ ಸಪೋರ್ಟ್ ಮಾಡಿದ್ರು RCB ಫ್ಯಾನ್ಸ್ಗಳು. ಇಂಥ ಫ್ಯಾನ್ಸ್ಗಳು ಎಲ್ಲೂ ಕೂಡ ಸಿಗೋದಿಲ್ಲ. ನಾನು RCB ಫ್ಯಾನ್ಸ್ಗಳಿಗೆ ಕ್ಷಮೆಯನ್ನು ಕೋರ್ತೀನಿ. ಮತ್ತು ನಾನು ಮುಂದಿನ ವರ್ಷಕ್ಕೆ RCB ತಂಡಕ್ಕೆ ಆಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಆದರೆ ಈ ವರ್ಷ RCB fans ನಾನು ಮ್ಯಾಚ್ ನೋಡೇ ನೋಡ್ತೀನಿ. RCB ತಂಡಕ್ಕೆ ಯಾವುದೇ ಒಂದು ಪ್ಲೇಯರ್ಸ್ಗಳು ಬಂದರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಬೇಕು. ನನಗೂ ಕೂಡ ಅದೇ ಸಪೋರ್ಟ್ ಮಾಡಿದ್ರು. ನಾನು RCB ಫ್ಯಾನ್ಸ್ಗೆ ಚಿರಋಣಿ ಆಗಿರ್ತೀನಿ, RCB team ಕೂಡ ಚಿರಋಣಿ ಆಗಿರ್ತೀನಿ. ಇಂಥ ಒಂದು ಟೀಮ್ಗೆ ನನ್ನ ಫ್ರಾಂಚೈಸಿಗೆ ನನ್ನ ಕರ್ಕೊಂಡಿದ್ದಕ್ಕೆ ಅಂತ will Jacks ಅವರು ಹೇಳಿದ್ರು ಅಂತ ಹೇಳ್ತೀನಿ. ಮತ್ತು ಟಾಪ್ ಪ್ಲೇಯರ್ ಕೂಡ ಸೇಮ್ ಹೇಳಿದ್ರು ಅಂತ ಹೇಳ್ತೀನಿ. ಟಾಪ್ ಪ್ಲೇಯರ್ ಈ ವರ್ಷ ಅಷ್ಟೊಂದು ಚೆನ್ನಾಗಿ ಆಟ ಆಡಿಲ್ಲ ಬೌಲಿಂಗಲ್ಲಿ ಅಂತ ಹೇಳ್ತೀನಿ. ಆದರೂ ಕೂಡ ಅವರು T20 world ಕಪ್ಗೆ ಸೆಲೆಕ್ಟ್ ಆಗಿರೋದ್ರಿಂದ ಹೋಗಲೇಬೇಕು. ಎಲ್ಲ ಕೂಡ ಇಂಗ್ಲೆಂಡ್ ಪ್ಲೇಯರ್ಸ್ಗಳು ಅಂತ ಹೇಳಬೇಕು. ಯಾರು ಇಂಗ್ಲೆಂಡ್ ಪ್ಲೇಯರ್ಸ್ಗಳು T20 world ಕಪ್ಗೆ ಸೆಲೆಕ್ಟ್ ಆಗಿದ್ದಾರೆ ಅವರೆಲ್ಲರೂ ಕೂಡ ಹೋಗಲೇಬೇಕು. ನಮ್ಮ ಪ್ಲೇಯರ್ಸ್ಗಳು RCB ಮಾತ್ರ ಅಲ್ಲ ಗುರು, ಬಟ್ಲರ್ ಹೋಗಿದ್ದಾರೆ ಮತ್ತು ಲಿವಿಂಗ್ ಸ್ಟೋನ್ ಅವರು ಹೋಗಿದ್ದಾರೆ, ಎಲ್ಲ ಕೂಡ ಹೋಗಿದ್ದಾರೆ ಅಂತ ಹೇಳಬೇಕು. ಇನ್ನು ಕೂಡ ಹೋಗ್ತಾರೆ ಅಂತಲೂ ಕೂಡ ಹೇಳಬೇಕು ಗುರು. ಜೈ RCB.